Hi everyone, welcome back to my channel. So ಇದು recipe video ಅದ. ಊರಾಗ ಮುದ್ದೆ ಮಾಡಿರ್ತೀವಿ ನಾವು, ಮುದ್ದೆ ಹುಣ್ಣಿ ಅಂತೀವಿ ಇದಕ್ಕೆ. ಸೊ ನಮ್ಮಮ್ಮ ಎಕ್ಸ್ಪ್ಲೇನ್ ಮಾಡ್ಯಾರ, ಅಂದ್ರೆ ನಮ್ಮ ಅತ್ತೆಯವ್ರು ಎಕ್ಸ್ಪ್ಲೇನ್ ಮಾಡ್ಯಾರ, ಭಾಳ ಚಲೋ ಮಾಡ್ಯಾರ. ಹಿಂದೆ ಡಿಸ್ಟರ್ಬೆನ್ಸ್ ಅದ, ಪ್ಲೀಸ್ ಇಗ್ನೋರ್ ಮಾಡಿರಿ.
ಮೊದಲ ಹಿಟ್ಟು ಜಲ್ದಿ ಹಿಡ್ಕೋಬೇಕು. ಹಿಡ್ಕೊಂಡು ಹಿಟ್ಟು ಚಂದ ನಾದಬೇಕು. ಹದ ಮಾಡಿ ನಾದಿ ದಪ್ಪ ದಪ್ಪ ರೊಟ್ಟಿ ಮಾಡಬೇಕು. ರೊಟ್ಟಿ ಮಾಡಿ ಸ್ವಲ್ಪ ಆರ್ಲಕ್ಕೆ ಬಿಡ್ಬೇಕು. ಆರ್ಲಕ್ಕೆ ಬಿಟ್ಟಿದ ಮ್ಯಾಗ ಏನು ಮಾಡ್ಬೇಕು, ಅವು ಸಣ್ಣ ಮುರಿಬೇಕು. ಮುರಿದ ಮ್ಯಾಗ ಏನು ಮಾಡ್ಬೇಕಂದ್ರೆ ಮಿಕ್ಸರ್ಗೆ ಹಾಕ್ಬೇಕು. ಮಿಕ್ಸರ್ಗೆ ಹಾಕಿ ಹಾಕಿ ಬರ್ಕ್ಬೇಕು. ಬರ್ಕಿದ ಮ್ಯಾಗ ಆಮ್ಯಾಗ ಏನು ಮಾಡಿರ್ತೀವಿ ನಾವು ಅಂದ್ರೆ ನುಚ್ಚು ಹಾಕಿ, ನುಚ್ಚು ಬೇಳೆ ಹಾಕಿ ಹಿಂಡಿ ಪಲ್ಯ ಮಾಡಿರ್ತೀವಿ. ಜೋಳ ಕುಟ್ಟಿ ಕಿಚಡಿ ಮಾಡಿರ್ತೀವಿ. ಇದು ಇರ್ತದ್ರ ಹಾಂ ಹಾಂ ಹಾಂ.
ನುಚ್ಚು ಹಿಂಡಿ ಪಲ್ಯ.
ಈಗ ನುಚ್ಚು ಬೇಳೆ ಹಾಕಿ ಹಿಂಡಿ ಪಲ್ಯ ಮಾಡೀವಿ, ಅದು ಹಾಕ್ಲತ್ತೀವಿ.
ಇನ್ನ ಸ್ವಲ್ಪ ಹಾಕ್ರಿ.
ಹ್ಞೂ,
ಇಲ್ಲ,
ಇರ್ಲಿ, ಇದು ರೊಟ್ಟಿಗೆ ಹಚ್ಬೇಕಲ್ಲ, ಇರ್ಲಿ.
ಇಷ್ಟು ಸಾಕು.
ಹ್ಞೂ, ಒಂದು ಬೇಳೆ ಹಾಕ್ತೀವಿ.
ಬಾಂಡ ತೊಳೆ.
ಹ್ಞೂ, ಸ್ವಲ್ಪ ಅದು ಇರ್ಲಿ ಬಿಡು, ನಿಮ್ಮ ಬ್ಯಾಳಿ ಮಾಡ್ಕೊಂಡು ಬರ್. ಹ್ಞೂ, ಜೋಳ ಕುಟ್ಟಿ ಕಿಚಡಿ ಮಾಡಿರ್ತೀವಿ, ಅದು ಕಿಚಡಿ ಹಾಕ್ಬೇಕು ಆಮೇಲೆ. ಹ್ಞೂ, ಬಿಡು. ಆಮ್ಯಾಗ ಬದ್ನಿಕಾಯಿ ಭರ್ತಾ ಮಾಡಿರ್ತೀವಿ, ಅದು ಭರ್ತಾ ಹಾಕ್ತೀವಿ. ಈಗ ಇದು ಭರ್ತಾ ಹಾಕ್ಲಕತ್ತೀವಿ, ಉಳ್ಳಾಗಡ್ಡಿ ಖಾರ. ನಮ್ಮ ಕಡೆಗೆ ಭರ್ತಾ ಅಂತೀವಿ, ಕೆಲವು ಮಂದಿ ಉಳ್ಳಾಗಡ್ಡಿ ಖಾರ ಅಂತಾರೆ. ಇನ್ನೊಂದು ಚಮಚ ಹಾಕು. ಹ್ಞೂ, ಆಮ್ಯಾಗ ಅದು ಉಪ್ಪು ಹಾಕು. ಆಮ್ಯಾಗ ಇದು ಕೊತ್ತಂಬರಿ ಹಾಕಿ ಉಪ್ಪು ಕುಟ್ಕೊಂಡಿರ್ತೀವಲ್ಲ, ಉಪ್ಪು ಹಾಕ್ಬೇಕು. ಆಮ್ಯಾಗ ಕೈಲಿ ಹಾಕು, ಹಿಂಗೆ ಉದುರು ಮಾಡು. ಹ್ಞೂ ಹ್ಞೂ ಹ್ಞೂ, ಒಂದು ಸ್ವಲ್ಪ ಹಾಕು, ಸ್ವಲ್ಪ ಹಾಕು. ಹ್ಞೂ, ಹಾಕು. ಓ.
ಇದು ಸ್ಪ್ರಿಂಗ್ ಆನಿಯನ್ನು ಕಟ್ ಮಾಡಿದ್ದು. ಸ್ಪ್ರಿಂಗ್ ಆನಿಯನ್ ಹಾಕ್ಲತ್ತೀವಿ ಕಟ್ ಮಾಡಿ. ಇದು ಹಸಿ ಉಳ್ಳಾಗಡ್ಡಿ.
ಅರಿಶಿಣ ಹಾಕ್ತೀವಿ. ಆಮ್ಯಾಗ ಹಾಕಿ ಹಾಕಿ ಇನ್ನೊಂದು ಸ್ವಲ್ಪ ಹಾಕು. ಇನ್ನೊಂದು ಸ್ವಲ್ಪ ಹಾಕ್ಬಿಡು.
ಬೀಳ್ತಾವಪ್ಪು, ಚೆಲ್ಲಂಗಿದ್ದೆ ನಿಂದ್ರ.
ಅದ್ರಾಗೆಲ್ಲ ಹಸಿಮೆಣಸಿನ್ಕಾಯಿ ಹಾಕಿರ್ತೀವಿ. ಇದ್ರಾಗ ಕೆಂಪು ಖಾರ ಹಾಕ್ತೀವಿ ಸ್ವಲ್ಪ.
ಒಂದ್ ಚಮಚ.
ಹ್ಞೂ ಹ್ಞೂ ಬಿಡು.
ಹಾಕಂ ತಡಿ.
ಆಮ್ಯಾಗ ಸ್ವಲ್ಪ ಖಾರ ಪುಡಿ ಹಾಕ್ತೀವಿ. ಕೈಲಿ ಹಾಕು.
ಹಾಕ್.
ಹ್ಞೂ
ಮುಚ್ಚಂತ.
ಮತ್ತು ಆಮ್ಯಾಗ ಸ್ವಲ್ಪ ಖಾರನೂ ಹಾಕ್ತೀವಿ. ಆಮ್ಯಾಗ ಏನದ ಹಸಿ ಉಳ್ಳಾಗಡ್ಡಿನೂ ಹಾಕಿರ್ತೀವಿ. ಆ ಕಡೆಗೆ ಹಾಕು ಸ್ವಲ್ಪ.
ಈ ಕಡೆ.
ಹ್ಞೂ.
ಏ ಅಪ್ಪು, ಕೈ ಇಷ್ಟು ಇಡ್ಲೆ.
ನೋಡಮ್ಮ, ಹಾಕಕ್ಕೆ ಮುದ್ದೆ ಹಾಕಕ್ಕ.
ಏ ಅಪ್ಪು, ಹಾಕವಿ ಸಾಕು.
ಅದು ಹುಣ್ಸಿಕಾಯಿ ಈ ಕಡೆ.
ಸ್ಪೂನ್ ಏನ್ ಮಾಡ್ತಿ?
ಕಲ್ಸದು.
ಕಲ್ಸಿ ಸ್ಪೂನ್ ಐತಲ್ಲ.
ಹಿಂಗೆ ಮಾಡಿ ತಗೋ. ಹ್ಞೂ, ಕಲಸು ಹಂಗೆ ಒಟ್ಟು.
ನೀ ಕೈಗೆ ಹಾಕಲ್ಲ, ರೆಡ್ ಅದಲ್ಲ ಅದು, ಖಾರದ. ಸುಮ್ ನೋಡ್ಬೇಕು ನೀ, ಕೈಯೆಲ್ಲ ಖಾರ ಆತದ ಮತ್ತೆ.
ಹಿಂಗೆ ಉದ್ದು ಮಾಡ್ಬೇಕು ವಿಡಿಯೋ.
ಅಪ್ಪು, ನೀ ಕರೀರಿ ಅವನಿಗೆ.
ಹಿಂಗೆಲ್ಲ ಅಷ್ಟು ಹಾಕಿದ ಮ್ಯಾಗ ಎಲ್ಲ ಕಲಿಸ್ಬೇಕು. ಎಲ್ಲ ಹದ ಮಾಡಿಕೊಂಡು ಮತ್ತು ಆಮ್ಯಾಗ ಸ್ವಲ್ಪ ಹುಣ್ಸಿಕಾಯಿ ನೆನೆ ಇಟ್ಟಿರ್ತೀವಿ. ಹುಣ್ಸಿಕಾಯಿ ರಸ ಹಿಂಡ್ತೀವಿ.
ಅವನಿಗೆ ಕರೀರಿ.
ಹಿಂಡಿ ಗಟ್ಟನ್ ರಸ ಮಾಡಿ ಹಾಕ್ಬೇಕು.
ತಿನ್ಬೇಡ, ನಡೀಲಿ.
ಅಲ್ಲಿ ದೊಡ್ಡಮ್ಮ ಕೂಡ್ತಾವ ಸರಿ ತಕ್ಕಂಗ.
ಅಕ್ಕ ನಡಿ. ಅದ.
ಸಮೋಸ ತಿಂತೆ.
ಹೌದು.
ಹ್ಞೂ.
ಹ್ಞೂ.
ಅಪ್ಪು.
ಇದು ಹಿಂಗೆ ಕೈ ಹಿಡ್ದು ಇದು ಹಾಕಿ, ಹುಣ್ಸಿಕಾಯಿ ರಸ ಹಾಕ್ಬಾರ್ದು.
ಅಪ್ಪು.
ಕೆಳಗಿನ ತಗೋ, ಒಟ್ಟು ಕೆಳಗಿನ ಕಾಣ್ತದೆ. ಐಸ್ ಉಳ್ಳಾಗಡ್ಡಿ ಹಾಕ್ಬಿಡು, ಬರ್ತಾವ.
ಅಜ್ಜಿ.
ಹ್ಞೂ, ಐಸ್ ಉಳ್ಳಾಗಡ್ಡಿ ಹಾಕಿದ್ಮ್ಯಾಗ ಹಾಕ.
ಅಪ್ಪ.
ಆಮ್ಯಾಗ ಇದು ಹುಣ್ಚಿಕಾಯಿ ನೆನಿಟ್ಟಿವಿ, ಇದು ಗಟ್ಟಿ ರಸ ಮಾಡಿ ಹಾಕಿರ್ತೀವಿ. ಹಾಕು, ಸುತ್ತ ಹಾಕು, ಸುತ್ತ ಹಾಕು. ಹಾಂ ಹ್ಞೂ ಹಾಕು. ಹ್ಞೂ ಹ್ಞೂ
ಹಿಂಸ ಅಪ್ಪು ಮೂಗ್ ಹಂಗ ಹಾಕ್ಬಾರ್ದು.
ಅವನಿಗೆ ಏನಾಗಲ್ಲ.
ಅಲ್ಲಪ್ಪ ಬಂತು, ಅಲ್ಲಿ ವಿಡಿಯೋ ಮಾಡತ್ತಾರ ಅಪ್ಪು ಅವ್ರು.
ಕಲಿತಾ ಎಲ್ಲ
ಅವು
ಚಂದೆಲ್ಲ ಓಟು ಮಿಕ್ಸ್ ಮಾಡಿ
ಬೇಕು, ಅವು ಬೇಕು.
ಚಿಟಿಲ ಚಿಟಿಯಾಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ, ಎಣ್ಣೆ ಇವೆರಡು ಹಾಕಿ ಎಲ್ಲ ಚಂದ ಮಿಕ್ಸ್ ಮಾಡಿ.
ಅಮ್ಮ ಅಮ್ಮ ಅಮ್ಮ.
ಹ್ಞೂ ಹ್ಞೂ ಬಿಡು.
ಇದೊಂದ್ ಸ್ವಲ್ಪ ಕಟ್ ಮಾಡ.
ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಚಂದ ಮಿಕ್ಸ್ ಮಾಡಿ ಆಮ್ಯಾಗ ಉಂಡೆ ಕಟ್ಟೋದು.
ಉಂಡೆ.
ಈ ಉಂಡೆ ಕಟ್ತಾರ ನೋಡ್ರಿ.
ಈ ಹದ ಬರೋ ತನಕ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಲಡ್ಡು ಕಟ್ಟಬೇಕು.
ಒಬ್ಬಾಕಿ ಎರಡು ತನಕ ಕಟ್ತೇವೆಲ್ಲ, ಪೂಜೆ ಸೋಸ್ಕೋಬೇಕಲ್ಲ, ಪಲ್ಯ ಅದು ಹಚ್ಚಿ ರೊಟ್ಟಿಗಳು ರೋಲ್ ರೋಲ್ ಮಾಡಿ ಮುದ್ದಿಗಳು ಮಾಡ್ಬೇಕು.
ತಿಂತಿ ಮತ್ತು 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 ಮತ್ತೆ.
ನನ್ನ ಸಣ್ಣದಾಯ್ತು. ರೋಲ್ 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 ಹಿಂಗ ನೀ ಹೇಳ್ಬೇಕವ, ತಿನ್ನಕ್ಕೆ ರುಚಿ ಇರ್ತಾವ.
I
ಇಲ್ಲೇ ಇರ್ತಾವ. ಮುದ್ದಿ ಮುದ್ದಿ ಮಾಡ್ತಾವ, ಮುದ್ದಿ ಮಾಡ್ತಾವ ಮುದ್ದಿ.
ನಾನು ಬರ್ತೀನಿ, ನಾನು ಬರ್ತೀನಿ ನಡಿ.
ಏ ಗಣೇಶ್, ಯಾಕೋ ಗಣೇಶ್
ಸೀದಾ ಮಾಡ್ರಿ.
ಸಮರ್ಥ, ಯಾಕೆ ಏನಂದಿರಿ?
ಸೊ ನೋಡಿದ್ರೆಲ್ಲ ಮುದ್ದೆ ಮಾಡೋದು ಹೆಂಗೆ ಅಂಥೇಳಿ ನೋಡಿದ್ರೇ ಬಾಯೊಳಗೆ ನೀರು ಬರ್ತದೆ, ಅಷ್ಟು ಟೇಸ್ಟಿ ಇರ್ತಾವೆ ಅವು. ಮಾಡಿ ಏನು ಮಾಡ್ತೀವಿ ಅಂದ್ರೆ ಪೂಜೆ ಮಾಡ್ತೀವಿ. ಅಲ್ಲಿವರೆಗೂ ಯಾರೂ ಟೇಸ್ಟ್ ನೋಡಲ್ಲ ಅದನ್ನು. ಪೂಜೆ ಮಾಡಿ ಆಮೇಲೆ ಮನೆ ಮನೆಗೂ ಹೋಗಿ ಬೀರ್ತಾರದು. ನಿಮ್ಗೆ ಈ ರೆಸಿಪಿ ಇಷ್ಟ ಆಗ್ಯದ ಅನ್ಕೋತೀನಿ. ಭಾಳ ಟೇಸ್ಟಿಯಾಗಿ ಭಾಳ ಸೂಪರಾಗಿ ಆಗ್ತದ. ಇದು ಒಂದು ದೇವ್ರ ಸಲುವಾಗಿ ಅಂತೇಳಿ ಹುಣ್ಣಿ ದಿವಸ ಮಾಡ್ತೀವಿ ಇದು ನಮ್ಮ ಮನ್ಯಾಗ. ಇದೆಲ್ಲ ಅಡ್ಗಿಲ್ ತುಂಬಿಸ್ಲಿಕ್ಕೆ ಇಟ್ಟಿರ್ತಾರೆ. ಮಾತಂಗಿ ಅಂತ ಬರ್ತಾರಲ್ಲ, ಅವರಿಗೆ ಅಡ್ಗಿಲ್ ತುಂಬಿಸ್ಲಿಕ್ಕೆ ರೊಟ್ಟಿ ಮೇಲೆ ಇವೆಲ್ಲ ಮಾಡಿದ್ದೆಲ್ಲ ಹಚ್ಚಿಟ್ಟಿರ್ತಾರೆ ಇದು. ಸೊ ನೋಡಿದ್ರೆಲ್ಲ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.